ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದರ್ಶ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವತ್ತು ಸಿಂಪಲ್ಲಾಗಿ ಬ್ಲೌಸ್ನ ಸ್ಟಿಚಿಂಗ ಮಾಡ್ಲಾಕತ್ತೀನಿ. tailaring ಟಿಪ್ಸ್ ಜೊತೆಗೆ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನಿಮ್ಗೆ ಒಂದಿಷ್ಟು ನನಗೆ ಗೊತ್ತಿರ್ತಕ್ಕಂಥ tailaring ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಆದಷ್ಟು ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಇದು ಬೋಟ್ ನೆಕ್ ಬ್ಲೌಸ. ಆಲ್ರೆಡಿ ನಾನು ಈ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಕ್ಕಂಥ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಒಂದು ವಿಡಿಯೋ ಒಳಗೆ ಏನೈತಿಲ್ಲ, ಇದು ಬೋಟ್ ನೆಕ್ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ತಾ ನಾನು ಒಂದಿಷ್ಟು tailaring ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟರೆ ಕೂಡ ನೀವು ಬ್ಯಾಕ್ ನೆಕ್ ಡಿಸೈನ್ನ ಮತ್ತು ಪಪ್ ಸ್ಲೀವ್ನ ಈ ರೀತಿಯಾಗಿ ಇಟ್ಟು ನಾನು ಸ್ಟಿಚ್ ಮಾಡೀನಿ. ಇನ್ನು ಸ್ಲೀವ್ಗೆ ಏನೈತಲ್ಲ, ಇನ್ನೂ ಲೇಸ್ನ ಅಟ್ಯಾಚ್ ಮಾಡಬೇಕು. ಬ್ಯಾಕ್ ನೆಕ್ ಈ ರೀತಿಯಾಗಿ ಬಂದೈತಿ. ಬಾರ್ಡರ್ನ ಯೂಸ್ ಮಾಡಿಬಿಟ್ಟು ಈ ರೀತಿಯಾಗಿ ನಾನು ಲೇಸ್ನ ಅಟ್ಯಾಚ್ ಮಾಡಿದ್ದೀನಿ. ಯಾಕಂತಂದರೆ ಇದು ಕಾಪರ್ ಕಲರ್ ಲೇಸ್ನ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂತಂದರೆ, ನೀವು ಸಾರಿ ಒಳಗೆ ನೋಡ್ತಾ ಇರ್ಬೋದು, ಕಾಪರ್ ಕಲರ ಫ್ಲವರ್ ಕಾಣಿಸ್ಲತ್ತೈತಿ. ಹೀಗಾಗಿ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ಈ ರೀತಿಯಾಗಿ ಲೇಸ್ನ ಚಾಯ್ಸ್ ಮಾಡಿದ್ದೀನಿ. ಕಸ್ಟಮರ ಸ್ಟೋನ್ ಲೇಸ್ ಬೇಕಂತ ಹೇಳಿದರು, ಹೀಗಾಗಿ ನಾನು ಇದೇ ಮ್ಯಾಚ್ ಆಗುತ್ತೆ ಅಂಥೇಳಿ ಇದನ್ನೇ ನಾನು ಲೇಸ್ನ ಅಟ್ಯಾಚ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಈ ಬ್ಲೌಸ್ ರೇಟನ್ನು ನಾನು ಎಷ್ಟು ತೊಗೊಂಡಿದ್ದೀನಿ ಅಂಥೇಳಿ ಈ ಸ್ಟಿಚಿಂಗ್ ವಿಡಿಯೋ ಏನು ಹಾಕಿದ್ನಲ್ಲ ನಿನ್ನೆ ವಿಡಿಯೋ ಒಳಗೆ, ಈ ಬ್ಲೌಸ್ ರೇಟನ್ನು ನಾನು ಅದ್ರೊಳಗೆ ತಿಳಿಸಿದ್ದೀನಿ. ಇದೇ ಒಂದು ಸೇಮ್ ಡಿಸೈನ್ ಇಟ್ಬಿಟ್ಟು ನಾನು ಟೋಟಲಾಗಿ ನಾಲ್ಕು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇನ್ನೂ ಒಂದು ಬ್ಲೌಸನ್ನು ಸ್ಟಿಚಿಂಗ್ ಮಾಡೋದು ಬಾಕಿ ಐತಿ. ಹೀಗಾಗಿ ಈ ಒಂದು ಇದೇ ಒಂದು ಡಿಸೈನ್ ಒಳಗೆ ಇನ್ನೂ ಒಂದು ಬ್ಲೌಸ್ ಏನೈತಲ್ಲ ಆರಿ ವರ್ಕ್ ಕೂಡ ಮಾಡೋದೈತಿ. ಒಂದು ಸ್ವಲ್ಪ ಡಿಸೈನ್ ಸ್ವಲ್ಪ ಚೇಂಜ್ ಆಗಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೊಂದು ಬ್ಲೌಸ್ ಆರಿ ವರ್ಕ್ ಬ್ಲೌಸ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಹಾಗೆ ಇದು ವರ್ಕ್ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋ ಮಾಡಬೇಕು ಅನ್ನೋಷ್ಟರೊಳಗೆ ಅರ್ಜೆಂಟಾಗಿ ಕೊಡಬೇಕಾಗಿತ್ತು. ಹೀಗಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಇನ್ನೂ ಡೋರಿ ಕೂಡ ಮಾಡಬೇಕು. ಡೋರಿ ಲಟ್ಕನ್ನ ಡಿಸೈನ್ ಮಾಡಿಬಿಟ್ಟು ಅಟ್ಯಾಚ್ ಮಾಡಬೇಕು. ಇದು ಸಿಂಪಲ್ಲಾಗಿರ್ತಕ್ಕಂಥ ಇದು ಬ್ಯಾಕ್ ನೆಕ್ ಡಿಸೈನ್ ಮತ್ತು ಸ್ಲೀವ್ಗೂ ಕೂಡ ಸಿಂಪಲ್ಲಾಗಿ ಜರಿ ಥ್ರೆಡ್ಡಿಂದ ಚೈನ್ ಸ್ಟಿಚ್ ಹಾಕಿರೋದು ಮತ್ತು ಒಂದೊಂದು ಬೀಡ್ಸ್ನ ಹಾಕಿಬಿಟ್ಟು ಈ ರೀತಿಯಾಗಿ ಒಂದು ಚೈನ್ ಸ್ಟಿಚ್ ಲೈನನ್ನು ಹಾಕಿ ಮತ್ತು ಸ್ಲೀವ್ ರೌಂಡಿಂಗ್ಗೆ ಮತ್ತು ಬ್ಯಾಕ್ ನೆಕ್ ಡಿಸೈನ್ ಏನಂತಲ್ಲ ಆ ರೌಂಡಿಂಗ್ಗೆ ಸೇಮ್ ಡಿಸೈನ ಮತ್ತು ಫ್ರಂಟಲ್ಲಿ ಕೂಡ ಇದೇ ರೀತಿಯಾಗಿ ಡಿಸೈನ್ ಐತಿ. ತುಂಬಾ ಚೆನ್ನಾಗಿ ಬಂದಿತ್ತು. ಈ ಬ್ಲೌಸನ್ನು ನಾನು ಸ್ಟಿಚಿಂಗ್ ಮಾಡಲಿಕ್ಕೆ ಒನ್ ತರ್ಟಿ ರುಪೀಸ್ನ ನಾನು ಚಾರ್ಜಸ್ನ ಮಾಡಿದ್ದೀನಿ. ಇದು ಸಿಂಪಲ್ ನಾರ್ಮಲ್ ಬ್ಲೌಸ್ ಇದು. ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಪ್ರಿನ್ಸಸ್ ಕಟ್ ರೀತಿಯಾಗಿ ನಾನು ಇದನ್ನು ಬ್ಲೌಸನ್ನ ಸ್ಟಿಚ್ ಮಾಡಿದ್ದೀನಿ. ಒಂದಿಷ್ಟು ಹಲವಾರು ಬ್ಲೌಸ್ಗಳನ್ನ ನಾನು ಡಿಸೈನ್ ಬ್ಲೌಸ್ ಆಗಿರ್ಬೋದು ಮತ್ತು ಒಂದೆರಡು ವರ್ಕ್ ಬ್ಲೌಸ್ ಏನದಲ್ಲ ಆ ಸ್ಟಿಚಿಂಗ ಮಾಡಿದ್ನಿ, ಬಟ್ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಸ್ಟಿಚಿಂಗ್ ಮಾಡಿ ಕೆಲಸ ಮಾಡೋ ಮಾಡ್ಲಕತ್ತೀನಲ್ಲ ಆ ಟೈಮಲ್ಲಿ ಸಡನ್ನಾಗಿ ಕಸ್ಟಮರ್ ಬಂದರು, ಅರ್ಜೆಂಟಾಗಿ ಬೇಕಾಗಿದ್ದು. ಸೊ ನಾನು ಬ್ಲೌಸನ್ನು ಕೊಟ್ಬಿಟ್ಟು ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಹೀಗಾಗಿ ಇವಾಗ ಟೈಮ್ ಸಿಕ್ಕಾಗ ಒಂದಿಷ್ಟು ಬ್ಲೌಸ್ಗಳನ್ನ ನಾನು ವಿಡಿಯೋ ಮಾಡಿಟ್ಟಿರ್ತೀನಿ. ಇನ್ನೊಂದಿಷ್ಟು ಬ್ಲೌಸು ಇನ್ನೂ ಪ್ಲೇನ್ ಬ್ಲೌಸ್ ಸ್ಟಿಚಿಂಗ್ ಮಾಡೀನಿ ಮತ್ತು ಕಟೋರಿ ಬ್ಲೌಸ್ ಎಲ್ಲ ಕೂಡ ನಾನು ಸ್ಟಿಚಿಂಗ್ ಮಾಡಿದ್ದೆ. ಒಂದಿಷ್ಟು ಕೊಟ್ಟನಿ. ಇವಾಗ ಯಾವಾಗ ಫ್ರೀ ಇದ್ದಾಗ ವಿಡಿಯೋ ಮಾಡಿರ್ತೀನಲ್ಲ ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿರ್ತೀನಿ. ಫೈನಲ್ ಆಗಿ ಈ ರೀತಿಯಾಗಿ ಈ ಬ್ಲೌಸ್ ಲುಕ್ ಕಾಣಿಸ್ಲತ್ತೈತಿ, ಯಾವ ರೀತಿಯಾಗಿ ಡಿಸೈನ್ ಬಂದೈತಿ ಮತ್ತು ಆ ಬ್ಲೌಸ್ ಸ್ಟಿಚಿಂಗ್ ಮೆಥಡ್ ಅಂದ್ರೆ ಫೈನಲ್ ಫಿಟ್ಟಿಂಗ್ ನಿಮ್ಗೆ ಕರೆಕ್ಟಾಗಿ ಚೆನ್ನಾಗಿ ಕಾಣಿಸ್ತೈತಿ ಅಂತ ಕಮೆಂಟ್ ಮಾಡಿರಿ. ಇನ್ನೊಂದು ಬ್ಲೌಸ್ ಕೂಡ ನೋಡಿರಿ, ಇದು ಪ್ರಿನ್ಸಸ್ ಕಟ್ ಬ್ಲೌಸ್. ಸ್ಲೀವ್ಗೆ ಕೂಡ ಇದೇ ರೀತಿಯಾಗಿ ಲೇಸ್ನ ಅಟ್ಯಾಚ್ ಮಾಡೈತಿ. ಮೊದಲಿಗೆ ಏನು ತೋರಿಸಿದ್ನಲ್ಲ ಅದೇ ರೀತಿಯಾಗಿರ್ತಕ್ಕಂಥ ಇದು ಬ್ಲೌಸು. ಆ ಬ್ಲೌಸಿಗೆ ನಾನು ಲೇಸ್ನ ಅಟ್ಯಾಚ್ ಮಾಡಿದ್ನಿ. ಇದಕ್ಕೂ ಕೂಡ ಬ್ಯಾಕಲ್ಲಿ ಸ್ಟೋನ್ ಚೈನ ಮತ್ತು ಬಾಲ್ ಚೈನ್ನ ಇದಕ್ಕೆ ಅಟ್ಯಾಚ್ ಅಟ್ಯಾಚ್ ಮಾಡೈತಿ. ಇದ್ರೊಳಗೆ ಏನಂತಂದ್ರೆ ಫ್ರಂಟ್ ಸೈಡ್ ಕೊರಳಿಗೆ ಲೇಸ ಅಟ್ಯಾಚ ಮಾಡಿಲ್ಲ ಇದಕ್ಕೆ. ಇದು ಕೂಡ ಬ್ಯಾಕ್ ನೆಕ್ ಡಿಸೈನ್ ತುಂಬಾ ಚೆನ್ನಾಗಿ ಬರ್ತಿತ್ತು. ಇದು ಲೈಟ್ ಇರೋದ್ರಿಂದ ಅಷ್ಟೊಂದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದು ಡೈರೆಕ್ಟಾಗಿ ನೋಡಲಿಕ್ಕೆ ಬ್ಲೌಸ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದೇ ರೀತಿಯಾಗಿ ನಾನು ನಾಲ್ಕು ಬ್ಲೌಸ್ನ ಸ್ಟಿಚಿಂಗ್ ಮಾಡಿದ್ದೀನಿ. ಇದೇ ಡಿಸೈನ್ ಕೂಡ ತುಂಬಾ ಇಷ್ಟಪಟ್ಟರು. ಹಾಗೆ ಖಂಡಿತವಾಗ್ಲೂ ನಾನು ಮುಂದಿನ ನೆಕ್ಸ್ಟ್ ವಿಡಿಯೋ ಒಳಗೆ ಬೋಟ್ ನೆಕ್ ಆ ಬ್ಲೌಸನ್ನು ಕಟ್ಟಿಂಗ್ ವಿಡಿಯೋ ಹಾಕ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಅಂತ.
ಬ್ಲೌಸ್ನ ನಾನಿವಾಗ ಒಂದಿಷ್ಟು ನಾರ್ಮಲ್ ಬ್ಲೌಸ್ನ ಸ್ಟಿಚಿಂಗ್ ಮಾಡುವುದವ. ಒಂದು ಬ್ಲೌಸ್ ಸಿಂಪಲ್ಲಾಗಿ ರೌಂಡ್ ನೆಕ್ಕಿಟ್ಟು ಸಿಂಪಲ್ ಸ್ಯಾರಿ ಇದ್ವು ಅಂತಂದ್ರೆ ಸ್ಯಾರಿ ಕಲರ ಪೈಪಿಂಗ್ ಕೊಟ್ಬಿಟ್ಟು ಸ್ಟಿಚಿಂಗ್ ಮಾಡ್ಲಿಕ್ಕೆ ಹೇಳಿರ್ತಾರೆ. ಹೀಗಾಗಿ ಒಂದಿಷ್ಟು ಒಂದು ಐದು ಬ್ಲೌಸ್ ಪ್ಲೇನ್ ಬ್ಲೌಸ ಮತ್ತು ಒಂದಿಷ್ಟು ಲೈನಿಂಗ್ ಹಾಕಿ ಸಿಂಪಲ್ ಬ್ಲೌಸ್ ಸ್ಟಿಚಿಂಗ್ ಮಾಡುವುದವ. ಇದೊಂದು ಬ್ಲೌಸ್ ನೋಡಿರಿ, ಇದನ್ನು ಕೂಡ ನಾನು ಕಸ್ಟಮರ್ ಅರ್ಜೆಂಟಾಗಿ ಬೇಕಂತ ಹೇಳಿದರು. ಇದನ್ನು ಸ್ಟಿಚಿಂಗ ಮಾ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಹೀಗಾಗಿ ಫೈನಲಾಗಿ ಸ್ಟಿಚಿಂಗ್ ಆದ ನಂತರ ಒಂದು ಸ್ವಲ್ಪ ಒಂದು ಐದು ನಿಮಿಷ ಟೈಮ್ ಇತ್ತಲ್ಲ, ಆವಾಗ ವಿಡಿಯೋ ಮಾಡಿದ್ನಿ. ಇದು puff sleeve cutting stitching video ಹಾಕ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಏನೈತಲ್ಲ, ನಾನು ಈ ರೀತಿಯಾಗಿ ಪಫ್ ಇಟ್ಟು ಯಾವ ರೀತಿಯಾಗಿ ಬ್ಲೌಸ್ ಫುಲ್ ಬ್ಲೌಸ್ ಸ್ಟಿಚಿಂಗು ಮತ್ತು ಪಫ್ ಸ್ಲೀವ್ ಕಟ್ಟಿಂಗು ಸ್ಟಿಚಿಂಗು ಎರಡು ಒಂದೇ ವಿಡಿಯೋ ಒಳಗೆ ಹಾಕ್ಲಕ್ಕೆ ಟ್ರೈ ಮಾಡ್ತೀನಿ. ಯಾಕಂತಂದ್ರೆ ವಿಡಿಯೋ ನೋಡೋರಿಗೂ ಕೂಡ ಏನಾಗ್ತೈತಿ, full video cutting stitching video ಹಾಕಿದ್ರೆ ನೋಡ್ಲಕ್ಕೆ ಕೂಡ ಯಾರಾದರೂ ವಿಡಿಯೋ ನೋಡಿ ಸ್ಟಿಚಿಂಗ್ ಮಾಡೋರಿದ್ದರೆ ತುಂಬಾ ಹೆಲ್ಪ್ ಆಗ್ತೈತಿ. ಇದು ಕಟೋರಿ ಬ್ಲೌಸ ಮತ್ತು ಈ ಸ್ಯಾರಿ ಏನೈತಲ್ಲ, ಸ್ಯಾರಿ ಕಲರ ಯೆಲ್ಲೋ ಕಲರ್ ಇತ್ತು. ಹೀಗಾಗಿ ಅದೇ ಒಂದು ಬಟ್ಟೆನ ತೊಗೊಂಡು ಇಲ್ಲಿ ಪೈಪಿಂಗ್ ಕೂಡ ಮಾಡಿದ್ದೀನಿ. ಅವರು ಏನು ಹೇಳಿದರು, ಬಾರ್ಡರ್ ಇಷ್ಟೈತಲ್ಲ ಶಾರ್ಟ್ ಸ್ಲೀವ್ನ ಇಡಂತ ಹೇಳಿದರು. ಆ ಶಾರ್ಟ್ ಸ್ಲೀವ್ ಇಟ್ಟರೆ ಏನಾಗ್ತೈತಿ, ಇದು ಬಾರ್ಡರ್ ಎಲ್ಲ ಬಾರ್ಡರ್ ಹೋಗ್ತೈತಿ ಅಂಥೇಳಿ ಕಸ್ಟಮರ್ಗೆ ನಾವು ಟೈಲರ್ ಆಗಿರೋದ್ರಿಂದ ಈ ರೀತಿಯಾಗಿ ಸ್ಟಿಚಿಂಗ್ ಮಾಡಿಸ್ಕೊಳ್ರಿ ಅಂತ ಹೇಳಬೇಕಾಗ್ತೈತಿ. ಆಮೇಲೆ ಚಾಯ್ಸಿಂಗ್ ಏನಿರ್ತೈತಲ್ಲ ಅವ್ರಿಗೆ ಬಿಟ್ಬಿಡೋದು. ಇವಾಗ ಈ ರೀತಿಯಾಗಿ ಪಫ್ ಸ್ಲೀವ್ ಇಟ್ಟರೆ ನೀವು ನೋಡ್ತಾ ಇರ್ಬೋದು ಬಾರ್ಡರ್ ಎಷ್ಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಸ್ಲೀವ್ಗೆ ಅಂಥೇಳಿ ನೋಡ್ತಾ ಇರ್ಬೋದು. ಹೀಗಾಗಿ ಫೈನಲ್ಲಾಗಿ ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು, ಈ ರೀತಿಯಾಗಿ ಸ್ಟಿಚಿಂಗ್ ಮಾಡಿದ್ರಿ ಚೆನ್ನಾಗಿ ಕಾಣಿಸ್ತಿದೆ ಅಂಥೇಳಿ ಅವರು ಕೂಡ ಇಷ್ಟಪಟ್ಟರು. ಟ್ರೆಂಡಿಂಗ್ ಒಳಗೆ ಏನಿರುತ್ತಲ್ಲ ಈ ರೀತಿಯಾಗಿ ಸ್ಟಿಚಿಂಗ್ ಮಾಡಿರಿ ಅಂತ ಹೇಳಿ ನಾವು ಕಸ್ಟಮರ್ಸ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು. ಇದು ಸ್ಲೀವ್ದು ಬಾರ್ಡರ್ ಅರ್ಧ ಹೋಗಿತ್ತು ಅಂತಂದ್ರೆ ಅದು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಇವಾಗ ಫುಲ್ ಸ್ಲೀವ್ ಇಟ್ಟು ಪಫ್ ಸ್ಲೀವ್ ಇಷ್ಟು ಇಷ್ಟು ಅಷ್ಟೇ ಸಿಂಪಲ್ಲಾಗಿ ಸ್ಟಿಚ್ ಮಾಡಂತ ಹೇಳಿದರು. ತುಂಬಾ ಚೆನ್ನಾಗಿ ಬಂದಿತ್ತಿದು. ಆಮೇಲೆ ಸ್ಲೀವ್ ರೌಂಡಿಂಗ್ಗೆ ನಾನು ಪೈಪಿಂಗ್ ಕೊಟ್ಟಿಲ್ಲ, ಬೇಡ ಅಂತ ಹೇಳಿದರು. ಹೀಗಾಗಿ ಬಾರ್ಡರ್ ಇರೋದ್ರಿಂದ ಪೈಪಿಂಗ್ ಏನು ಬೇಡ ಅಂತ ಹೇಳಿದರು. ಹೀಗಾಗಿ ನಾನು ಕೊರಳಿಗೆ ಮಾತ್ರ ಈ ರೀತಿಯಾಗಿ ಪೈಪಿಂಗ್ ಕೊಟ್ಟು ಸ್ಟಿಚಿಂಗ್ ಮಾಡಿದ್ದೀನಿ. ನೀವು ಬ್ಲೌಸ್ ನೋಡಿದ್ರೂ ಗೊತ್ತಾಗ್ತೈತಿ ಬ್ಲೌಸ್ ಕರೆಕ್ಟಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಕಸ್ಟಮರ್ ಕೂಡ ವೇರ್ ಮಾಡಿ ಅದು ತೊಗೊಂಡು ಹೋದರು. ತುಂಬಾ ಚೆನ್ನಾಗಿ ಕೂತಿತ್ತು. ಮತ್ತು ಫುಲ್ ಸ್ಲೀವ್ ಇದೆ, ಫಸ್ಟ್ ಟೈಮ್ ಅವರು ಸ್ಟಿಚಿಂಗ್ ಮಾಡಿಸಿರೋದು, ತುಂಬಾ ಚೆನ್ನಾಗಿ ಬಂದಿತ್ತು.
ಈ ರೀತಿಯಾಗಿ ಕಟೋರಿ ಬ್ಲೌಸ್ ಮತ್ತು ಈ ರೀತಿ ಪೈಪಿಂಗ್ ಕೊಟ್ಟು ಸ್ಟಿಚಿಂಗ್ ಮಾಡಲಿಕ್ಕೆ ನಾನು ಒನ್ ಏಯ್ಟಿ ರುಪೀಸ್ನ ನಾನು ಇದನ್ನ ಚಾರ್ಜಸ್ನ ಮಾಡಿದ್ದೀನಿ. ಯಾಕಂತಂದ್ರೆ ಇದು ಸಿಂಪಲಾಗಿ ಯಾವುದೇ ರೀತಿಯಾಗಿ ಲೇಸ್ ಅಟ್ಯಾಚ್ ಮಾಡಿಲ್ಲ. ಯಾಕಂತ ಲೇಸ್ಗಿಂತಲೂ ಈ ರೀತಿಯಾಗಿ ಸ್ಯಾರಿ ಕಲರ್ ಪೈಪಿಂಗ್ ಕೊಟ್ರೆ ಬ್ಲೌಸ್ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ನಿ. ಹೀಗಾಗಿ ಸ್ಲೀವ್ ಏನೈತಲ್ಲ ಯಾವುದೇ ರೀತಿಯಾಗಿ ಲೇಸ್ ಅಟ್ಯಾಚ್ ಮಾಡಿಲ್ಲ. ನೀವು ಸ್ಲೀವಲ್ಲಿ ನೋಡ್ತಾ ಇರ್ಬೋದು, ಸೈಡ್ ಫಿಟ್ಟಿಂಗ್ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಎಲ್ಲಿ ಕೂಡ ಹೆಚ್ಚು ಕಡಿಮೆ ಬಂದಿಲ್ಲ. ನೀವು ಕರೆಕ್ಟಾಗಿ ಕಟಿಂಗ್ ಮಾಡಿ ಅದೇ ರೀತಿಯಾಗಿ ಸ್ಟಿಚಿಂಗ್ ಮಾಡಿದ್ರಿ ಅಂತಂದರೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಬರೋಂಗಿಲ್ಲ. ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ರೌಂಡ್ ಶೇಪನ್ನು ನಾನು ತ ಕೊರಳನ್ನು ತೆಗೆದು ಈ ರೀತಿಯಾಗಿ ಪೈಪಿಂಗ್ನ ಕೊಟ್ಟೀನಿ. ಇಲ್ಲಿ ನಾನು ಡೈರೆಕ್ಟ್ ಪೈಪಿಂಗ್ ಮಾತ್ರ ಕೊಟ್ಟೆ, ಏನು ಥ್ರೆಡ್ ಪೈಪಿಂಗ್ ಅದು ಏನು ಕೊಟ್ಟಿಲ್ಲ ನಾನು. ಈಗ ಹಳ್ಳಿ ಒಳಗೆ ಏನೈತಲ್ಲ ಅಷ್ಟೊಂದು ಪೈಪಿಂಗ್ ಬಗ್ಗೆ ಕೇರ್ ತೊಗೊಳಂಗಿಲ್ಲ ಅಂತ ಹೇಳ್ಬೋದು. ನಾನಿವಾಗ ನಾರ್ಮಲ್ ಪೈಪಿಂಗಿಗೆ ಕೊಟ್ಟಿರೋದು. ಯಾಕಂತಂದ್ರೆ ಥ್ರೆಡ್ ಪೈಪಿಂಗ್ ಅಂತಂದ್ರೆ ಒಂದು ಸ್ವಲ್ಪ ಅಮೌಂಟ್ ಕೂಡ ಒಂದು ಟೆನ್ ರುಪೀಸ್ ಹೆಚ್ಚಾದರೂ ಕೂಡ ಚೌಕಾಶಿ ಸ್ಟಾರ್ಟ್ ಆಗ್ತೈತಲ್ಲ. ಹೀಗಾಗಿ ನಾನು ಬೇಕು ಅಂತಂದ್ರೆ ಅಷ್ಟೇ ಥ್ರೆಡ್ ಪೈಪಿಂಗ್ ಮಾಡೋದು. ಇವಾಗ ನೋಡ್ತಾ ಇರ್ಬೋದು, ಇದು ಕೂಡ ಸೇಮ್ ಥ್ರೆಡ್ ಪೈಪಿಂಗ್ ಮಾಡಿದಾರೇನೋ ಅನ್ನೋ ರೀತಿಯಾಗಿ ಇದು ಕೂಡ ಮತ್ತು ಡೋರಿ ಅಟ್ಯಾಚ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಲಟ್ಕನ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಯಾಕಂತಂದರೆ ಎಲ್ಲ ಬ್ಲೌಸ್ಗೆ ಇವರು ಪ ಡೋರಿ ಹಾಕೋದ್ರಿಂದ ಪ್ಲೇನು ಪ್ಲೇನ್ ಬ್ಲೌಸ್ಗೆ ಅಷ್ಟೇ ಹಾಕೋಂಗಿಲ್ಲ. ಈ ರೀತಿಯಾಗಿ ಸ್ಯಾರಿ ಒಳಗಿನ ಬ್ಲೌಸ್ಗೆಲ್ಲ ಪೈಪ್ ಡೋರಿ ಹಾಕೋದ್ರಿಂದ ಹೀಗಾಗಿ ಒಂದು ಬ್ಲೌಸ್ ಕೂಡ ನಾನು ಡೋರಿನ ಅಟ್ಯಾಚ್ ಮಾಡಿದ್ದೀನಿ. ಇದು ಏನು ಶೋಲ್ಡರ್ ಡ್ರಾಪ್ ಏನು ಆಗಂಗಿಲ್ಲ. ಶೋಲ್ಡರ್ ಡ್ರಾಪ್ ಆಗದೆ ರೀತಿಯಾಗಿ ಯಾವ ರೀತಿಯಾಗಿ ಬ್ಲೌಸ್ ಕಟಿಂಗ್ ಮಾಡೋದಂತೇಳಿ ಹಲವಾರು ವಿಡಿಯೋ ಒಳಗೆ ತಿಳಿಸಿದ್ದೀನಿ ನಾನು. ಹಾಗೆ ಸಿಂಪಲ್ಲಾಗಿ ಲಟ್ಕನ್ ಡಿಸೈನ್ ಕೂಡ ನೋಡ್ಬೋದು. ಸ್ಯಾರಿ ಕಲರ್ನ ಯೂಸ್ ಮಾಡಿಬಿಟ್ಟು ಬಟ್ಟೆನ ಈ ರೀತಿಯಾಗಿ ನಾನು ಲಟ್ಕನ್ನ ರೆಡಿ ಮಾಡಿದ್ದೀನಿ. ಅರ್ಜೆಂಟಾಗಿ ಬೇಕಂತಿದ್ರಲ್ಲ ಮಾರ್ನಿಂಗ್ ಟೈಮಲ್ಲಿ ಇದು ನಾನು ರೆಡಿ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಲೈನ್ಸ್ನ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ಸಾರಿ ಒಳಗೆ ಬಂದಿರತಕ್ಕಂಥ ಲೈನ್ಸ್ ಕೂಡ ನೋಡ್ತಾ ಇರ್ಬೋದು. ಇದು ಸ್ಟ್ರೈಟಾಗಿ ಬೇಕಂತ ಹೇಳಿದ್ರು ಕಸ್ಟಮರು. ನಾನು ಈ ರೀತಿಯಾಗಿ ಆ ಸ್ಲೀವ್ಗೆ ಮತ್ತು ಬ್ಯಾಕ್ ನೆಕ್ ಪಾರ್ಟ್ಗೆ ಇದು ಮ್ಯಾಚ್ ಆಗುತ್ತೆ, ಈ ರೀತಿಯಾಗಿ ಸ್ಟ್ರೈಟಾಗಿ ಬೇಡ ಅಂಥೇಳಿ ನಾನು ಈ ರೀತಿಯಾಗಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಫೈನಲಾಗಿ ಅವ್ರು ಕೂಡ ಹೇಳಿದರು, ನಾನು ಹೇಳೋಕ್ಕಿಂತ ಈ ರೀತಿಯಾಗಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದ್ರಲ್ಲ ಇದೇ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಕಸ್ಟಮರ್ ಕೂಡ ಇಷ್ಟಪಟ್ಟರು. ಹೀಗಾಗಿ ಚಿಕ್ಕ ಪುಟ್ಟ ನಾವು ಏನಾದರೂ ಚೇಂಜಸ್ನ ಬ್ಲೌಸ್ ಸ್ಟಿಚಿಂಗ್ ಒಳಗೆ ಚೇಂಜಸ್ನ ಮಾಡೋದಿತ್ತು ಅಂತಂದರೆ ನಾವು ಹೇಳಿದ್ವಿ ಅಂದ್ರೆ ಖಂಡಿತವಾಗ್ಲೂ ಕಸ್ಟಮರ ಇಷ್ಟಪಡ್ತಾರೆ.
ಫೈನಲಾಗಿ ನೋಡ್ತಾ ಇರ್ಬೋದು, ಬ್ಲೌಸ್ ಈ ರೀತಿಯಾಗಿ ಬಂದೈತಿ. ಒಂದಿಷ್ಟು ಬ್ಲೌಸ್ಗಳನ್ನ ನಾನು ಸ್ಟಿಚಿಂಗ್ ಮಾಡಿದ್ದೆ, ಮಾಡಾದ ನಂತರ ಕಸ್ಟಮರ್ಸ್ ತೊಗೊಂಡು ಹೋಗಿದ್ರು. ಒಂದಿಷ್ಟು ಇದ್ದ ನನ್ನ ಹತ್ರ ಇದ್ದ ಯಾವ ಸ್ಟಿಚಿಂಗ್ ಮಾಡಿರ್ತಕ್ಕಂಥ ಬ್ಲೌಸ್ ಇದ್ವು ಅಲ್ವಾ, ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ಎಲ್ಲ ಒಂದು ಬ್ಲೌಸ್ಗಳ ಡಿಸೈನ್ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ tailaring ಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇತ್ತಲ್ಲ, ಫ್ರೆಂಡ್ಸಲ್ಲಿ ಫ್ಯಾಮಿಲಿ ಮೆಂಬರ್ಸಲ್ಲಿ ಆಗಿರ್ಬೋದು, ಅವ್ರಿಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೆ. ನೆಕ್ಸ್ಟ್ ಒಂದು ಒಳ್ಳೆ tailaring ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಕೂಡ ಧನ್ಯವಾದಗಳು.